ಎಲ್ಲರಿಗೂ ನಮಸ್ಕಾರ, welcome back to Mili Kitchen and Vlogs. ನಾನಿವತ್ತು peanut ಬಟರನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಬ್ರೆಡ್ ಆಗಿರ್ಬೋದು, ಚಪಾತಿಗಾಗಿರ್ಬೋದು, ಇದಕ್ಕೆಲ್ಲ ಹಾಕ್ಕೊಂಡು ತಿನ್ಬೋದು. ಜೊತೆಗೆ ಮಿಲ್ಕ್ ಶೇಕಿಗೂ ಕೂಡ ಹಾಕ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬಾ ಹೆಲ್ದಿ ಕೂಡ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪಿನಷ್ಟು ಶೇಂಗಾ ಬೀಜವನ್ನು ತಗೊಂಡಿದ್ದೀನಿ. ಕಡಲೆ ಬೀಜವನ್ನು ತಗೊಂಡು ಈ ರೀತಿಯಾಗಿ ನೀಟಾಗಿ ಹುರ್ಕೋಬೇಕು. ಇದರ ಸಿಪ್ಪೆ ಏನಿದೆ ಅದು ಸಪ್ರೇಟ್ ಆಗಬೇಕು, ಅಲ್ಲಿವರೆಗೆ ನೀಟಾಗಿ ಹುರಿಬೇಕು. ಮತ್ತು ಮೀಡಿಯಂ ಉರಿಯಲ್ಲೇ ಹುರ್ಕೋಬೇಕು, ಯಾಕಂದರೆ ಜಾಸ್ತಿ ಉರಿಯಲ್ಲಿ ಇದು ಮಾಡಿದ ತಕ್ಷಣ ಕಪ್ಪಾಗ್ಬಿಡತ್ತೆ, ಬಿಟ್ಟರೆ ಅದು ಒಳಗಡೆ ಬೇಯಲ್ಲ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲೇ ಮಿ ಇದು ಮಾಡ್ಕೊಂಡು ಬಿಸಿ ಮಾಡಿಕೊಂಡು ಅದನ್ನು ಚಂದ ಮಾಡಿ ಹುರ್ಕೋಬೇಕು. ಈ peanut ಬಟರ್ ಏನಿದೆ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಬ್ರೆಡ್ಗಳಿಗೆ ಎಲ್ಲ ಹಾಕಿ ಕೊಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಹೌದು. ಹಾಗೆ ಇದಕ್ಕೆ ಬೇಕಾದರೆ ಟೇಸ್ಟಿಗೋಸ್ಕರ ಮಕ್ಕಳಿಗೆ ಇಷ್ಟ ಆಗಬೇಕು, ಕಲರ್ ಏನಾದರೂ ಇದು ಕಾಣಿಸ್ಬೇಕು, ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಬೇಕಾದರೆ ಚಾಕ್ಲೇಟ್ ಪೌಡರನ್ನು ಹಾಕ್ಬೋದು, ಚೊಕೊ ಪೌಡರ್ ಅಥವಾ ಏನಿದೆ ಹೇ ಮಕ್ಕಳಿಗೆ ಚಾಕ್ಲೇಟ್ಸ್ ತರ್ತೀವಲ್ಲ, ಬಿ ಈಗ ಕೆಲವೊಂದು ಡೈರಿ ಮಿಲ್ಕು ಇಂಥವೆಲ್ಲ, ಅದರಲ್ಲಿ ಒಂದೆರಡು ಪೀಸ್ಗಳನ್ನು ಡಾರ್ಕ್ ಚಾಕ್ಲೇಟಲ್ಲಿ ನಾವು ಹಾಕ್ಕೊಳ್ಬೋದು. ಹಾಕ್ಕೊಂಡು ಫ್ಲೇವರ್ನ ಇದು ಮಾಡೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಹುರ್ಕೊಂಡಿದೆ ಅಂತ. ಈ ರೀತಿಯಾಗಿ ಹುರ್ಕೊಂಡು ಇದರ ಸಿಪ್ಪೆಯನ್ನು ಸಪ್ರೇಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಸಪ್ರೇಟ್ ಮಾಡಿಕೊಂಡು ನಾವು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋದು. ಏನು ಕೆಲಸ ಇಲ್ಲ, ಜಾಸ್ತಿ ಹೊತ್ತು ಏನು ಬೇಕಾಗಲ್ಲ. ಕಡಲೆ ಬೀಜವನ್ನು ಹುರ್ಕೊಂಡು ತಣದ ಮೇಲೆ ಆ ಸಿಪ್ಪೆಯನ್ನು ತಕ್ಕೊಂಡು ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಳ್ಳುವಂಥದ್ದು. ಮಿಕ್ಸಿ ಮಾಡ್ಕೊಳ್ಳೋದು ಕೂಡ ಹಾಗೆ ಮಾಡ್ಕೊಳ್ಳುವಾಗ ಈ ರೀತಿಗೆ ಪುಡಿ ಪುಡಿ ಆದಮೇಲೆ ಮತ್ತೆ ಒಂದ್ಸರಿ ಮಾಡಿಕೊಂಡು ನೀವು ನೋಡ್ತಿರ್ಬೋದು, ಈಗ ಸ್ವಲ್ಪ ಅದು ಥಿಕ್ನೆಸ್ಸಿಗೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ನಾನು ಅದಕ್ಕೆ ಒಂದು ಸ್ಪೂನಷ್ಟು ಕೊಕ್ಕೋ ಪೌಡರನ್ನು ಹಾಕಿದ್ದೀನಿ. ಹಾಕ್ಕೊಂಡು ಮತ್ತೆ ಈ ಥರ ಪೇಸ್ಟ್ ಮಾಡ್ಕೋಬೇಕು. ನೀವು ನೋಡ್ತಿರ್ಬೋದು ಈ ರೀತಿಯಾಗಿ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಏನು ನೀರು ಅಥವಾ ಏನು ಸೇರಿಸಿಲ್ಲ, ಅದೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಒಂದು ಮೂರ್ನಾಲ್ಕು ಪಲ್ಸ್ ಮಾಡುವಷ್ಟರಲ್ಲಿ ಅದು ಫುಲ್ ಚೆನ್ನಾಗಿ ಆಗ್ಬಿಡುತ್ತೆ. ನೀವು ನೋಡ್ತಿರ್ಬೋದು ತುಂಬಾ ಚೆನ್ನಾಗಿರುವಂತಹ peanut ಬಟರ್ ರೆಡಿಯಾಗಿದೆ. ಈ ರೀತಿಯ ಹೆಚ್ಚಿನ ರೆಸಿಪಿಗಳಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನಾನು ಬಿಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಮೊದಲಿಗೆ ನಿಮ್ಗೆ ಬಂದು ಸೇರುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಷ್ಟೇ ಚೆನ್ನಾಗಿ ಇದೆ, ಅಷ್ಟೇ ಹೆಲ್ದಿಯಾಗಿದೆ. ಮಕ್ಕಳಿಗೆ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ರೆಸಿಪಿಯನ್ನು ಒಂದ್ಸರಿ ಟ್ರೈ ಮಾಡಿ. Thanks for watching.